ಪಾಲರ್ ಹೊಳೆ ಸೇತುವೆ ಉದ್ಘಾಟನಾ ಕಾರ್ಯಕ್ರಮ ಹಿನ್ನೆಲೆ ವೆಂಗಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಂಗ್ರೆಸ್ ಮುಖಂಡರಿಂದ ಪೂರ್ವಭಾವಿ ಸಭೆ. ಶಾಸಕಿ ರೂಪಕಲಾರವರ ಕೈ ಬಲಪಡಿಸಲು ವೆಂಗಸಂದ್ರ ಪಂಚಾಯಿತಿಯಿಂದ ಮುನ್ನೂರಕ್ಕೂ ಹೆಚ್ಚು ಜನ ಭಾಗಿಯಾಗಲು ಸಿದ್ಧತೆ. bethamangala ಹೋಬಳಿಯ ಟಿ ಗೊಲ್ಲಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಲ್ಲೂರು ಗ್ರಾಮ ಸಮೀಪ ಪಾಲರ್ ಹೊಳೆಗೆ ನೂತನವಾಗಿ ನಿರ್ಮಿಸಿರುವ ಸೇತುವೆಗಳ ಉದ್ಘಾಟನಾ ಕಾರ್ಯಕ್ರಮವು ಇದೇ ತಿಂಗಳು ಇಪ್ಪತ್ತೈದರ ಶುಕ್ರವಾರದಂದು ನೆರವೇರಲಿದೆ. ಈ ಕಾರ್ಯಕ್ರಮಕ್ಕೆ ರಾಜ್ಯ ಸರ್ಕಾರದ ಲೋಕೋಪಯೋಗಿ ಇಲಾಖೆಯ ಸಚಿವರು ಸತೀಶ್ ಜಾರಕಿಹೊಳಿ ಆಗಮಿಸುತ್ತಿದ್ದು, ಈ ಹಿನ್ನೆಲೆ ವೆಂಗಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಂಗ್ರೆಸ್ ಮುಖಂಡರಿಂದ ಪೂರ್ವಭಾವಿ ಸಭೆ ನಡೆಸಲಾಯಿತು. ವೆಂಗಸಂದ್ರ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಈ ಪೂರ್ವಭಾವಿ ಸಭೆಯಲ್ಲಿ ಪಂಚಾಯಿತಿ ವ್ಯಾಪ್ತಿಯ ಕಾಂಗ್ರೆಸ್ ಮುಖಂಡರು ಭಾಗಿಯಾಗಿ ಕಾರ್ಯಕ್ರಮದ ಕುರಿತು ಚರ್ಚಿಸಿ ಜುಲೈ ಇಪ್ಪತ್ತೈದರಂದು ನಡೆಯಲಿರುವ ಕಾರ್ಯಕ್ರಮದಲ್ಲಿ ಶಾಸಕಿ ರೂಪಕಲಾರವರ ಕೈ ಬಲಪಡಿಸುವ ನಿಟ್ಟಿನಲ್ಲಿ ವೆಂಗಸಂದ್ರ ಪಂಚಾಯಿತಿಯಿಂದ ಮುನ್ನೂರಕ್ಕೂ ಹೆಚ್ಚು ಜನ ಭಾಗಿಯಾಗಿ ಶಾಸಕರ ಪರವಾಗಿ ಶಕ್ತಿ ಪ್ರದರ್ಶನ ಮಾಡುವ ನಿರ್ಧಾರ ಕೈಗೊಳ್ಳಲಾಯಿತು. ಈ ವೇಳೆ ಮುಖಂಡರು ಮಾತನಾಡಿ, ಶಾಸಕರು ವೆಂಗಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಸ್ ವ್ಯವಸ್ಥೆ, ಚೆಕ್ ಡ್ಯಾಂ ನಿರ್ಮಾಣ ಸೇರಿದಂತೆ ಹಲವು ಅಭಿವೃದ್ಧಿ ಕಾರ್ಯಗಳನ್ನು ಹಮ್ಮಿಕೊಂಡಿದ್ದು, ಶಾಸಕರಿಗೆ ಧನ್ಯವಾದಗಳನ್ನು ಸಲ್ಲಿಸುವ ನಿಟ್ಟಿನಲ್ಲಿ ನಮ್ಮ ಪಂಚಾಯಿತಿಯಿಂದ ಹೆಚ್ಚು ಜನರು ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ವೆಂಗಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುನೀತಾ ಚಂದ್ರಶೇಖರ್, ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರಾದ ಅಪ್ಪೋಜಿಗೌಡ, ವಕೀಲರಾದ ಪದ್ಮನಾಭ ರೆಡ್ಡಿ, ಎಪಿಎಂಸಿ ನಿರ್ದೇಶಕರಾದ ಯುವರಾಣಿ ವೆಂಕಟಾಚಲಪತಿ ಮತ್ತು ಮುರಳೀಕೃಷ್ಣ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಪದ್ಮಮ್ಮ ರಮೇಶ್, ಸದಸ್ಯರಾದ ಸುನೀತಾ ರವಿಕುಮಾರ್, ರಾಜೇಂದ್ರ ವೆಂಕಟರಾಮಪ್ಪ, ಕೊಡಗೇನಹಳ್ಳಿ ವೆಂಕಟರಾಮಪ್ಪ, ಮುಖಂಡರಾದ ನಾರಾಯಣಸ್ವಾಮಿ, ವೆಂಕಟರಾಮರೆಡ್ಡಿ, ಪಿ ಚಂದ್ರಯ್ಯ, ಎಂವಿ ನಾರಾಯಣಪ್ಪ, ಸೀನಪ್ಪ, ನಾಗೇಂದ್ರ ಬುಜ್ಜಿ ಸೇರಿದಂತೆ ಇತರೆ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮಾಜಿ ಅಧ್ಯಕ್ಷರಾದಂಥ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಅಪ್ಪಾಜಿಗೌಡರ ನೇತೃತ್ವದಲ್ಲಿ ಇವತ್ತು ನಾವು ಪೂರ್ವಭಾವಿ ಸಭೆ ಸೇರಿರೋದು ಏನಂದರೆ, ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ನಮ್ಮ ಕ್ಷೇತ್ರಕ್ಕೆ ಲೋಕ ಲೋಕೋಪಯೋಗಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರು ಬಂದು ನೆಲ್ಲೂರು ಮತ್ತು ಅಂಕತಟ್ಟಳ್ಳಿ ಸಮೀಪ ನಿರ್ಮಿಸಿರುವ ಸೇತುವೆಗಳನ್ನು ಲೋಕಾರ್ಪಣೆ ಮಾಡಲಿದ್ದಾರೆ. ಆ ಸಮಾರಂಭದ ಅಧ್ಯಕ್ಷತೆಯನ್ನು ನಮ್ಮ ಮಾನ್ಯ ಶಾಸಕರಾದಂಥ ರೂಪಕಲಾ ಶ್ರೀಧರ್ ಮೇಡಮ್ ಅವರು ಭಾಗವ ಭಾಗವಹಿಸ್ತಾರೆ. ಅದಕ್ಕೆ ಲೋಕೋಪಯೋಗಿ ಸಚಿವರು ಮೊಟ್ಟ ಮೊದಲ ಬಾರಿಗೆ ನಮ್ಮ ಕ್ಷೇತ್ರಕ್ಕೆ ಬರ್ತಾ ಇರೋದ್ರಿಂದ ಅವರಿಗೆ ಭವ್ಯ ಸ್ವಾಗತ ಕೋರಲು ಪ್ರತಿ ಗ್ರಾಮ ಪಂಚಾಯಿತಿಯಿಂದ ಇನ್ನೂರೈವತ್ತು ಜನರು ಸೇರಿಸಬೇಕಂತ ಶಾಸಕರ ಒಂದು ಆದೇಶದ ಮೇರೆಗೆ ಈ ದಿನ ಸಭೆ ಸೇರಿ ಚರ್ಚೆ ಮಾಡಿ ಸುಮಾರು ಇನ್ನೂರೈವತ್ತರಿಂದ ಮುನ್ನೂರು ಜನ ತೆರಳಲು ಎಲ್ಲ ನಮ್ಮ ಮುಖಂಡರು ಎಲ್ಲ ಸೇರಿ, ಸದಸ್ಯರು, ಮುಖಂಡರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಎ ಪಿ ಎಂ ಸಿ ನಿರ್ದೇಶಕರು ಎಲ್ಲ ಸೇರಿಬಿಟ್ಟು ಕಾರ್ಯಕರ್ತರು ನಾವೆಲ್ಲ ಸೇರಿ ಸುಮಾರು ಇನ್ನೂರ ಐವತ್ತರಿಂದ ಮುನ್ನೂರು ಜನ ಆ ದಿನ ಬೆಳಗ್ಗೆ ವೆಂಗಸಂದ್ರ ಪಂಚಾಯತಿಯಿಂದ ನಮ್ಮ ಹಿರಿಯರಾದ ಅಪ್ಪಾಜಿಗೌಡರ ನೇತೃತ್ವದಲ್ಲಿ ತೆರಳಿ ಆ ಸಮಾರಂಭದಲ್ಲಿ ಭಾಗವಹಿಸಬೇಕಂತ ಎಲ್ಲರೂ ನಾವು ತೀರ್ಮಾನ ಮಾಡ್ತಾ ಇದ್ದೀವಿ.
ಮುಖಂಡರು, ಸದಸ್ಯರು, ಮುಖಂಡರು, ಕಾರ್ಯಕರ್ತರು.
ಅದೇ ರೀತಿ ನಮ್ಮ ಕ್ಷೇತ್ರದ ಶಾಸಕರು ಈ ಆರ್ ಟಿ ಒ ಆಫೀಸನ್ನ ಬಹಳ ನೀಟಾಗಿ ಕೆಲಸ ಮಾಡ್ತಿದ್ದಾರೆ. ಅದು ಕೂಡ ಉದ್ಘಾಟನೆ ನಡೀತಾ ಇದೆ. ಮತ್ತು ನಮ್ಮ ಎ ಪಿ ಎಂ ಸಿ ಮಾರ್ಕೆಟನ್ನು ಸಹ ಬಹಳ ಇದರಿಂದ ಮಾಡ್ತಾ ಇದ್ದಾರೆ. ಮತ್ತು ಇದೇ ಗ್ರಾಮ ಪಂಚಾಯತ್ ಸೇರಿದ ಮಲ್ಲಹಳ್ಳಿ ಹತ್ರ ಸುಮಾರು ಐದು ಕೋಟಿ ರೂಪಾಯಿ ಸೇತುವೆ ಕೂಡ ನಿರ್ಮಾಣ ಹಂತದಲ್ಲಿದೆ. ಅದಕ್ಕೆ ಕೂಡ ಸಚಿವರನ್ನು ಕರೆಸಬೇಕು ಅಂತ ನಾವು ಮೇಡಮ್ ರವರು ನಮ್ಮ ಪಂಚಾಯತ್ ಪರವಾಗಿ ನಿನ್ನೆ ಮನವಿ ಮಾಡಿದ್ವಿ. ಅದಕ್ಕೆ ಕೂಡ ಸಹಕಾರ ಸ್ಪಂದಿಸಿದ್ದಾರೆ. ಅದೇ ರೀತಿ ಹಿರಿಯರಾದ ಅಪ್ಪಾಜಿಗೌಡರು ನಿನ್ನೆ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಗೋಪೇನಹಳ್ಳಿ ಹತ್ರ ಒಂದು ಬೃಹದಾಕಾರವಾದ ಒಂದು ಚೆಕ್ ಡ್ಯಾಮ್ ನಿರ್ಮಿಸಿ ಉತ್ತಮವಾಗಿ ಹರಿದು ಹೋಗುತ್ತ ನೀರನ್ನು ಅಲ್ಲಿ ನಿಲ್ಲಿಸಿ ಈ ಕಡೆ ಎಲ್ಲ ವಾಟರ್ ಸೋರ್ಸನ್ನು ರಿಚಾರ್ಜ್ ಮಾಡೋಕ್ಕೆ ಕೂಡ ನಾವು ನಿನ್ನೆ ಶಾಸಕರ ಹತ್ರ ಮನವಿ ಮಾಡಿದ್ವಿ, ಬೆಳಗ್ಗೆನೂ ಮನವಿ ಮಾಡಿದ್ವಿ. ಮತ್ತು ಇನ್ನೊಂದು ದಿನ ನಾವೆಲ್ಲರೂ ಸೇರಿ ಶಾಸಕರ ಹತ್ರ ಆ ಒಂದು ಪ್ರಸ್ತಾಪನೆ ಬಿಟ್ಟು ಮತ್ತು ಬೇರೆ ಕೆಲಸಗಳು ಕೂಡ ಏನೇನು ಇದೆ ಅಂತ ಮುಂದಿನ ದಿನಗಳಲ್ಲಿ ನಮ್ಗೆ ಹೇಳ್ತಾರೆ. ಅದೇ ಪ್ರಕಾರ ನಾವೆಲ್ಲ ಸೇರಿ ಅಪ್ಪಾಜಣ್ಣ ಅವ್ರ ನೇತೃತ್ವದಲ್ಲಿ ನಮ್ಮ ಪಂಚಾಯತ್ಗೆ ಏನೇನು ಬೇಡಿಕೆಗಳಿದಾವಲ್ಲ ಅಂತ ಪಟ್ಟಿ ಸಲ್ಲಿಸಿ ಎಲ್ಲ ನೆರವೇರಿಸಬೇಕಂತ ಕೋರ್ಕೊಳ್ಳುತ್ತಾ, ಶಾಸಕರ ಒಂದು ಕೈ ಬಲಪಡಿಸಲು ಮತ್ತು ಡಿ ಸಿ ಬ್ಯಾಂಕ್ ಅಧ್ಯಕ್ಷರ ಗೋವಿಂದ ಗೌಡರ ಕೈ ಬಲಪಡಿಸಲು ಆ ದಿನ ಎಲ್ಲ ಕಾರ್ಯಕರ್ತರು ಏನೇ ಕೆಲಸಗಳಿದ್ರು ಕೂಡ ನಾವು ಎಲ್ಲ ಪಂಚಾಯತಿಗಳಿಗಿಂತ ಜಾಸ್ತಿ, ಅವ್ರು ಇನ್ನೂರ ಐವತ್ತು ಹೇಳಿದ್ದಾರೆ, ನಾವು ಇನ್ನೂರ ಐವತ್ತರಿಂದ ಮುನ್ನೂರು ಜನ ಒಂದು ಯೋಜ ಯೋಜನೆಯನ್ನ ಮಾಡಿ ನಾವು ಆ ದಿವಸ ಹೋಗಿ ಎಲ್ಲರೂ ಸುಖಕರವಾಗಿ ಬರಬೇಕಂತ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಮುಖಂಡರಲ್ಲಿ ಕೂಡ ಬೇಡ್ಕೊಳ್ತಾ ಇದ್ದೀವಿ.
ನಿನ್ನೆ ಈ ದಿನ ದಿನಾಂಕ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಈ ಛತ್ರಕ್ಕೆ ಆಗಮಿಸಲಿರುವ ಸನ್ಮಾನ್ಯ ಲೋಕೋಪ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರು ಆಗಮಿಸ್ತಾ ಇದ್ದಾರೆ. ಅವರನ್ನ ಭವ್ಯವಾಗಿ ಸ್ವಾಗತಿಸಿ ಅವರನ್ನ ಅಭಿನಂದಿಸಬೇಕಂತೇಳಿ ನಮ್ಮ ಮಾನ್ಯ ಶಾಸಕರು ತಿಳಿಸಿರೋದ್ರಿಂದ ನಿನ್ನೆ ಪೂರ್ವಭಾವಿ ಸಭೆ ನಡೆದು ಎಲ್ಲ ಪಂಚಾಯತಿಯಿಂದ ಇನ್ನೂರು ಇನ್ನೂರು ಜನ ಬರಬೇಕು ಅಂತೇಳಿ ಅವರು ತಿಳಿಸಿರುತ್ತಾರೆ. ನಾನು ಈ ದಿನ ಎಲ್ಲ ಸದಸ್ಯರನ್ನ, ಮುಖಂಡರನ್ನ, ಕಾರ್ಯಕರ್ತರನ್ನ ಸೇರಿಸಿದಾಗ ಎಲ್ಲ ಮುಖಂಡರು ಒಮ್ಮತದಿಂದ, ಎಲ್ಲ ಸದಸ್ಯರು ಒಮ್ಮತದಿಂದ ಒಪ್ಕೊಂಡು ನಾವು ಇನ್ನೂರಿಂದ ಮುನ್ನೂರು ಜನ ಹೋಗೋಣ ಅಂತೇಳಿ ತೀರ್ಮಾನ ಮಾಡಿರ್ತೇವೆ. ಅದರಂತೆ ನಾವು ನಾವು ಶುಕ್ರವಾರದಂದು ಮುನ್ನೂರು ಜನ ಸೇರಿ ಆ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಸಚಿವರಿಗೆ ಮತ್ತು ನಮ್ಮ ಶಾಸಕರಿಗೆ ಅಭಿನಂದನೆ ತಿಳಿಸಬೇಕಂತೇಳಿ ಈ ಮೂಲಕ ನಾನು ಬಯಸ್ತೇನೆ.
ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ bethamangala Nellore ಗ್ರಾಮದ ಬಳಿ ಸುಮಾರು ಹತ್ತು ಕೋಟಿ ರೂಪಾಯಿನಲ್ಲಿ ಚೆಕ್ ಡ್ಯಾಮ್ ಬ್ರಿಡ್ಜ್ ನಿರ್ಮಿಸಿದ್ದು, ಅದು ಸುಮಾರು ಹಳ್ಳಿಗಳಿಗೆ ಉಪಯೋಗ ಆಗುವಂತ ರಸ್ತೆಗೆ ಶಿಥಿಲವಾಗಿರುವಂತ ಬ್ರಿಡ್ಜ್ ಅನ್ನು ತೆಗೆದುಹಾಕ್ಬಿಟ್ಟು ಹೊಸ ಬ್ರಿಡ್ಜ್ ನಿರ್ಮಾಣ ಮಾಡಿದ್ದಾರೆ. ಇದನ್ನು ಮಾನ್ಯ ಸಚಿವರಾದ ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಶುಕ್ರವಾರದಂದು ಆಗಮಿಸ್ತಾ ಇದ್ದಾರೆ. ಈ ಸಭೆಗೆ ಎಲ್ಲ ಗ್ರಾಮ ಪಂಚಾಯಿತಿಗಳಿಂದ ಇನ್ನೂರಿಂದ ಮುನ್ನೂರು ಜನ ಆಗಮಿಸಿ ಸಭೆ ಯಶಸ್ವಿ ಮಾಡಬೇಕು ಅಂತ ಮಾನ್ಯ ಶಾಸಕರು ನಿರ್ದೇಶನ ನೀಡಿರುತ್ತಾರೆ. ಅದರಂತೆ ನಾವು ವೆಂಗಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುನೀತಾ ಚಂದ್ರಶೇಖರ್, ಪದ್ಮಮ್ಮ ರಮೇಶ್ ಉಪಾಧ್ಯಕ್ಷರು ಮತ್ತು ಸದಸ್ಯರು, ಎಲ್ಲ ಗ್ರಾಮಗಳ ಮುಖಂಡರು ಸೇರಿ ಈ ಸಭೆಗೆ ಸುಮಾರು ಮುನ್ನೂರು ಜನ ಹೋಗೋಣ ಅಂತ ತೀರ್ಮಾನ ಮಾಡಿ ಸಭೆ ಯಶಸ್ವಿಗೊಳಿಸಿ ಮಾನ್ಯ ಶಾಸಕರಾದಂಥ ರೂಪಾ ಮೇಡಮ್ ಅವರು ಕೈ ಬಲಪಡಿಸಬೇಕು ಅಂತ ಎಲ್ಲರೂ ತೀರ್ಮಾನ ಮಾಡಿದ್ದೀವಿ. ನಾವೆಲ್ಲ ಸಭೆಗೆ ಹಾಜರಾಗಿ ಅದ್ದೂರಿಯಾಗಿ ಯಶಸ್ವಿ ಮಾಡಿಕೊಡಕ್ಕೆ ತೀರ್ಮಾನ ಮಾಡಿದ್ದೀವಿ.
ಹ್ಮ್ ರಾಜೇಂದ್ರ.
kgf ಕ್ಷೇತ್ರದ ಜನಪ್ರಿಯ ಶಾಸಕರಾದ ರೂಪಕಲಾ ಶಶಿಧರ್ ಅವರು ಬಂದ ಮೇಲೆ ಅಭಿವೃದ್ಧಿ ಏನೆಂಬುದನ್ನು ಕೋಲಾರ ಜಿಲ್ಲೆ kgf ತಾಲೂಕಿನ ಅಭಿವೃದ್ಧಿ ಕುಂಠಿತವಾಗಿದ್ದು, ಮೊದಲಿದ್ದ ಶಾಸಕರ ಅಭಿವೃದ್ಧಿಯ ಕಡೆ ಗಮನ ಹರಿಸದೇ ಇದ್ದ ಪಕ್ಷದಲ್ಲಿ ಶಾಸಕ ರೂಪಕಲಾ ಶಶಿಧರ್ ಬಂದ ಮೇಲೆ ಎಲ್ಲಾ ವಿಧದಲ್ಲೂ ಎಲ್ಲಾ ಕ್ಷೇತ್ರದಲ್ಲೂ ಅಭಿವೃದ್ಧಿ ಆಗ್ತಾ ಇದೆ. ಅವರಿಗೆ ಮುಂದುವರೆದು ಮುಂದಿನ ದಿನಗಳಲ್ಲಿ ಸಚಿವರಾಗಬೇಕು ಅಂತ ಆಶಿಸ್ತಾ, ನಾವು ಇಪ್ಪತ್ತೈದನೇ ತಾರೀಕು ನಡೆಯುವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ವೆಂಗಸಂದ್ರ ಗ್ರಾಮ ಪಂಚಾಯತ್ ಎಲ್ಲ ಮುಖಂಡರು, ಜನಪ್ರತಿನಿಧಿಗಳು, ಎಲ್ಲ ಕಾರ್ಯಕರ್ತರು ಸೇರಿ ಒಪ್ಪಿಗೆಯಿಂದ ಎಲ್ಲರೂ ಒಗ್ಗಟ್ಟಿನಿಂದ ಕಾರ್ಯಕ್ರಮ ಪೂರ್ಣಗೊಳಿಸಲು ಒಪ್ಪಿರುತ್ತೇವೆ.
ರೂಪಾ ಮೇಡಮ್ ಅವರು ಸುಮಾರು ವರ್ಷಗಳಿಂದ ವಿಕೋಟೆಯಿಂದ kgf ಮುಖಾಂತರ ವೆಂಕಸ kgfಗೆ ವೆಂಗಸಂದ್ರ, ಸೀತಂಪಲ್ಲಿ, ಮುಷ್ಟೂರು, ತಾತೇನಹಳ್ಳಿ, ಜೀಡ್ಮಾಕ್ನಹಳ್ಳಿ, ಪಂತನಹಳ್ಳಿ ಮಾರ್ಗವಾಗಿ ಬಸ್ ಸೌಕರ್ಯ ಇಲ್ಲದೆ ಇತ್ತು. ಈಗ ಈ ಗ್ರಾಮಗಳ ಮುಖಂಡರ ಕೋರಿಕೆ ಮೇರೆಗೆ ಪ್ರತಿದಿನ ಈಗ ಸರ್ಕಾರಿ ಬಸ್ ಸೌಲಭ್ಯವನ್ನು ಮಾಡಿಕೊಟ್ಟಿದ್ದಾರೆ. ಇದರಿಂದ ಅನೇಕ ಶಾಲಾ ಮಕ್ಕಳಿಗೆ, ರೈತರಿಗೆ, ಮಹಿಳೆಯರಿಗೆ ಜಾಸ್ತಿ ಉಪಯೋಗ ಆಗಿದೆ.
ಮಹಿಳೆಯರಿಗೆ.
ಮಾನ್ಯ ಶಾಸಕರಿಗೆ ಈ ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರು, ಕಾರ್ಯಕರ್ತರ ಕಡೆಯಿಂದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ತುಂಬಾ ಸಂತೋಷ ನಮಗೆಲ್ಲ.